ಈಗ ಇವತ್ತು ನಿನ್ನೆಯಿಂದ ಸಾಮಾನ್ಯವಾಗಿ ಹೇಳ್ತಾ ಇದ್ದಾರೆ, ಸೂರ್ಯ ಈ ಸಂವತ್ಸರಕ್ಕೆ ರಾಜ
ಹ್ಮ್
ಹೇಳ್ತಾ ಇದ್ದಾರೆ.
ಹ್ಮ್
ಟಿ ವಿಲಿ ತೋರಿಸಿ ತೋರಿಸಿ ಎಲ್ಲ ಬರ್ಕೊಂಡು ಇದ್ದಾರೆ ಅಂತ ಅನ್ಕೋತೀನಿ.
ಹ್ಮ್
ಚಂದ್ರ ಮಂತ್ರಿ
ಹ್ಮ್
ಎಲ್ಲಾಗಿದ್ದಾರೋ ಅವ್ರನ್ನೇ ಕೇಳಬೇಕು.
ಹ್ಮ್ ಹ್ಮ್
ಸೂರ್ಯ ರಾಜ ಸರಿ, ಚಂದ್ರ ಮಂತ್ರಿ ಈ ಸಂವತ್ಸರಕ್ಕೆ ಸರಿ.
ಹ್ಮ್
ನಿಮ್ಮ ಮನೆಯಲ್ಲಿ ಸೂರ್ಯ ಇದ್ದಾನಾ?
ಹ್ಮ್ ಹ್ಮ್ ಹ್ಮ್
ಇಲ್ಲ. ಮತ್ತು ರಾಜ ಎಲ್ಲ ಇಲ್ಲಿ? ಅಂದರೆ ನಾವು ಎಷ್ಟು ದಡ್ರು ಅಂತ, ಬುದ್ಧಿವಂತರು ಅಂತ ದಡ್ರು ಅಂತಮ್ಮ.
ಹ್ಮ್ ದಡ್ಡ.
ಸೂರ್ಯ ಸತ್ಯ, ಪ್ರಪಂಚವನ್ನು ಬೆಳಗುತ್ತಿರುವವನೇ ಸೂರ್ಯನೇ ಸರಿ.
ಹ್ಮ್
ನಮ್ಮ ವಾಸದ ಮನೆಯಲ್ಲಿ ಸೂರ್ಯ ಎಲ್ಲಿ ಇದ್ದಾನೆ ಬೇಕಲ್ಲ?
ಹ್ಮ್ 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 ಹೌದು.
ಇದು ಬಿಟ್ಟು ಮಿಕ್ಕದ್ದೆಲ್ಲ ಹೇಳ್ತಾರೆ.
ಹ್ಮ್ ಹ್ಮ್
ಆದರೆ ಇದನ್ನು ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡೇ ಕಾಲ ಕಳೆದ್ಬಿಟ್ವೆ ಹೊರತು ನಾವು ಹೇಳ್ತಾ ಇರೋದಕ್ಕೂ ನಾವು ವಾಸ ಮಾಡ್ತಾ ಇರೋದಕ್ಕೂ ಸಂಬಂಧ ಇದೇನಾ ಅಂತ ನಮ್ಮ ಜನಕ್ಕೆ ಅರ್ಥನೇ ಆಗಿಲ್ವಾ ಅಂತ ನಂಗೆ ಡೌಟ್. ಆಗ ಅರ್ಥ ಆಗಬೇಕು ಅಂತಾನೆ ಬೇಡ ಅಂತಾನ?
ಆಗಬೇಕು ಗುರುಜಿ.
ಅರೆ ಕತೆ ಕೇಳ್ದಂಗೆ ಕೇಳ್ತಿರ್ರಿ, ನೀವೆಲ್ಲಿದ್ದೀರಾ, ಏನು ಅರ್ಥ ಆಗಿದೆ ನಿಮಗೆ? ಅವ್ರು ಹೇಳಿದ್ರು ಕಲ್ತಿರೋದನ್ನ, ಈ ಸಂವತ್ಸರಕ್ಕೆ ಈ ಗ್ರಹ ಇಲ್ಲಿದೆ, ಸರಿ ಇದೆ, ಯಾಕಿದೆ ಅಲ್ಲಿ, ಕಾರಣ ಏನು ಅದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೊಂದು ಪರಿಹಾರ ಅಂದರೆ ಪೂಜೆ.
ಹ್ಮ್ ಹ್ಮ್
ನಮ್ಮ ಜೀವನದಲ್ಲಿ ಪೂಜೆ ಮಾಡಿ ಯಾವನು ಚೆನ್ನಾಗಾಗಿದ್ದಾನೆ ಅಂತ ನಾನು ಇಲ್ಲಿವರೆಗೂ ಎಲ್ಲೂ ಕೇಳೇ ಇಲ್ಲ.
ಹ್ಮ್ ಅಂದರೆ ಪೂಜೆ ಮಾಡೋದು ತಪ್ಪು ಅಂತ ಹ್ಮ್ ಸಂಬಂಧ ಇಲ್ಲ, ಪೂಜೆಯಿಂದ ಸಮಸ್ಯೆ ಸರಿಯಾಗಲ್ಲ ಅಂತ
ಯಾಕನ್ನೋದು ಇಲ್ವೇ ಇಲ್ಲ. ತಪ್ಪಲ್ಲಮ್ಮ ಅದು. ಪೂಜೆಗೂ ಸಮಸ್ಯೆಗೂ ಸಂಬಂಧ ಇಲ್ಲ. ಪೂಜೆ ತಪ್ಪಲ್ಲ, ಸಾಧ್ಯ ಇದೆಯಾ? ಈಗ ಹೆಣ್ಣು ಸ ಮದುವೆ ಸೆಟ್ ಆಯ್ತಾ ಅನ್ನೋದು ಎಷ್ಟೋ ಜನ ಸಿಕ್ಕಾಪಟ್ಟೆ ಕ್ಯೂನಲ್ಲಿ ನಿಂತಿದ್ದಾರೆ.
ಹ್ಮ್ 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 ಹೌದು.
ಹುಡುಗನ ಮದುವೆ ಸೆಟ್ ಆಯ್ತಾ ಇಲ್ಲ, ಹುಡುಗಿಗೆ ಸೆಟ್ ಆಗ್ತಾ ಇಲ್ಲ, ಎಷ್ಟು ಜನ ನಿಂತಿಲ್ಲ. ಮಾಡಿಸಿ, ಪೂಜೆ ಮಾಡಿಸಿ, ಅವ್ರು ಕೇಳೋ ವರ ತಂದು ಕೊಡಿ, ಅವ್ರು ಕೇಳೋ ಹುಡುಗಿ ತಂದು ಕೊಡಿ, ದುಡ್ಡು ಎಷ್ಟಾದ್ರು ತೊಗೊಳ್ಳಿ, ಆಗತ್ತೇನಮ್ಮ?
ಹ್ಮ್ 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 ಇಲ್ಲ.
ಮತ್ತು ಎಷ್ಟು ತಿಳ್ಕೊಬೇಕು ಇದನ್ನು?
ಹ್ಮ್
ಪೂಜೆ ಅಂತಕ್ಕಂಥದ್ದು ಪೂರ್ಣ ಪ್ರಜ್ಞತೆ.
ಹ್ಮ್
ಪೂಜೆಯ ಅರ್ಥ ಏನು? ಪೂರ್ಣ ಪ್ರಜ್ಞೆ ಇರಬೇಕು ಪೂಜೆಯಲ್ಲಿ. ಯಾವ ಪೂರ್ಣ ಪ್ರಜ್ಞೆ ಅಂದರೆ ಏನು ಅಂತಲೇ ಗೊತ್ತಿಲ್ಲ ನಮ್ಮ ಜನಕ್ಕೆ. ಪೂಜೆ ಮಾಡೋದು ಗಂಧದ ಕಡ್ಡಿ ತೊಗೊಂಡು ಬೆಳಗೋದು ಅಂತ, ಹಿಂಗೆ ಕೈ ಮುಗಿದ್ಬಿಟ್ರೆ ಪೂಜೆ ಆಯಿತು ಅಂತ.
ಹ್ಮ್ ಹ್ಮ್ ಹ್ಮ್
ದೀಪ ಹಚ್ಚಿಬಿಟ್ರೆ ಯಾರಿಗೆ ದೀಪ ಹಚ್ಚೋದು?
ದೇವರಿಗೆ,
ದೇವ್ರಿಗೆ ದೀಪ ಹಚ್ಚೋರ ನಾವು?
ದೇವರ ಮುಂದೆ ದೀಪ ಹಚ್ಚೋದಂತ
ಅಲ್ಲ, ಮಾತು ಎಷ್ಟು ಚೆನ್ನಾಗಿ ಕಲ್ತಿದ್ದೀವಿ ನೋಡಿ. ದೇವ್ರಿಗೆ ದೀಪ ಹಚ್ಚೋರು, ದೇವ್ರಿಗೆ ಅಭಿಷೇಕ ಮಾಡೋರು ನಾವು.
ಹ್ಮ್ ಹ್ಮ್ ಹ್ಮ್
ಸೂರ್ಯನಿಗೆ ಟಾರ್ಚ್ ಅಂದರೆ ನಮ್ಮ ಮಾತಿನ ಅರ್ಥಕ್ಕೂ ನಾವು ನಡ್ಕೊಳ್ತಾ ಇರೋದಕ್ಕೂ ಎಷ್ಟು ಸಮಂಜಸವಾದ ವಿಚಾರನೇ ಅಲ್ಲ.
ಹ್ಮ್ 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 ಹ್ಮ್
ಮನೆಯಲ್ಲಿ ದೀಪ ಅಖಂಡವಾಗಿ ಉರಿತಕ್ಕಂಥದ್ದೇ ನಮಗಿನ್ನೂ ಗೊತ್ತಿಲ್ಲ.
ಹ್ಮ್
ದೀಪ ಹಚ್ಚಿದ ಮೇಲೆ ಮನೆಯಲ್ಲಿ ಕೆಡಬಾರ್ದು.
ಹ್ಮ್
ದೀಪ ಹಚ್ಚಿದ ಮೇಲೆ ಮನೆಯಲ್ಲಿ ಕೆಡಬಾರ್ದು. ಇದು ಅಖಂಡ ದೀಪ.
ಹ್ಮ್ ಹ್ಮ್
ಯಾರ ಮನೆಯಲ್ಲಿ ಶಾಶ್ವತವಾಗಿ ದೀಪ ಉರಿತಾ ಇದೆ ಅಂತ ಯಾರು ಹೇಳಿ ನೋಡೋಣ.
ಹ್ಮ್
ಯಾರೋ ಹೇಳಿದ್ರು ಅಂತ ಈ ದೇವ್ರ ಪಕ್ಕ ಒಂದು ತುಪ್ಪದ ದೀಪ, ಯಾರೋ ಹೇಳಿದ್ರು ಅಂತ ಎಣ್ಣೆ ದೀಪ, ಯಾರೋ ಹೇಳಿದ್ರು ಅಂತ ಗಜಗೌರಿ ದೀಪ, ಈ ಥರ ವಿಚಿತ್ರ ವಿಚಿತ್ರವಾಗಿ ದೇವ್ರ ಮನೆ ತುಂಬ ದೀಪ ಹಚ್ಚಿಬಿಟ್ಟು ಎಷ್ಟೋ ಜನ ಕೂತ್ಕೊಂಡು ಅಳೋರು ನೋಡಿದ್ದೀನಿ ನಾನು ಬೇಕಾದಷ್ಟನ್ನ.
ಹ್ಮ್ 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 ಹ್ಮ್
ಯಾಕೆ ಹೇಳ್ತಾರಲ್ಲಮ್ಮ, ಇದು ಹಚ್ಚಿದ್ರೆ ಒಳ್ಳೆಯದು, ಇದು ಹಚ್ಚಿದ್ರೆ ಮದುವೆ ಆಗುತ್ತೆ, ಇದು ಹಚ್ಚಿದ್ರೆ ಗಂಡ ಹೇಳೋದು ಮಾತು ಕೇಳ್ತಾನೆ, ಹಿಂಗೆ ಕೇಳಿ ಹೇಳಿ ಕೇಳಿ ನಮ್ಮ ದೇಶ ಈ ಮಟ್ಟಕ್ಕೆ ಬಂದೋಗಿದೆ.
ಹೌದು ಹೌದು, ತುಪ್ಪದ ದೀಪ ಹಚ್ಚಿದ್ರೆ ಹೌದು. ಹ್ಮ್
ಹಾಗಾದರೆ ದೇವ್ರ ಮುಂದೆ ದೀಪ ಹಚ್ಚೋದು ಅಲ್ಲ, ನಾವು ಹೇಳೋದಲ್ಲ, ದೇವ್ರ ದೀಪ ಹಚ್ಚಕ್ಕೆ ನಾವ್ಯಾರು?
ಹ್ಮ್ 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 ಹ್ಮ್
ಕಾರಣ ಏನಪ್ಪ ಅಂತಂದರೆ ನಾವು ಅದರ ಅರ್ಥ ತಿಳ್ಕೊಂಡಿದ್ದೀವ. ದೀಪ ಹಚ್ಚುವುದರ ಉದ್ದೇಶ ಪ್ರಪಂಚಕ್ಕೆ ಕಣ್ಣು ಸೂರ್ಯ, ಹೌದಾ?
ಸೂರ್ಯ, ಹೌದು. ಹ್ಮ್ ಹ್ಮ್
ನಮ್ಮ ಮನೆಗೆ ಕಣ್ಣು ದೀಪ.
ಹ್ಮ್
ಇದು ಅರ್ಥ ಆಗಿದೆ ನಮ್ಮ ಜನಕ್ಕೆ?
ಇಲ್ಲ.
ನಮ್ಮ ಮನೆಯ ಕಣ್ಣು ಯಾವುದು? ಸೂರ್ಯ.
ಹ್ಮ್
ಇಲ್ಲ, ದೀಪ ಹಚ್ಚಿ ದೇವ್ರಿಗೆ,
ಹ್ಮ್ ಹ್ಮ್
ಹೌದಲ್ಲ? ಇರಲಿ ಅಂದ್ಕೊಳ್ಳಿ. ಆದರೆ ಒಂದು ತಿಳ್ಕೊಬೇಕು, ನಾವೇನು ಮಾತಾಡ್ತೀವೋ ಅದನ್ನು ನಡ್ಕೊಳ್ಳೋ ಅರ್ಥ ನಮ್ಗೆ ಗೊತ್ತಿದ್ದ ಅದು ಇದ್ದಾಗ ಮಾತ್ರ ಆ ಭಾಷೆಯನ್ನು ಬಳಸಬೇಕು.
ಹ್ಮ್ ಹ್ಮ್ ಹೌದು, ಮಾಡೋದೇ ಒಂದಾದರೆ ಕಷ್ಟ.
ನಾವು ಹೇಳೋದೇ ಒಂದು, ನಡ್ಕೊಳ್ಳೋದೇ ಒಂದು. ಸೊ ಇದರಿಂದ ಏನಾಗಿದೆ, ಪೂಜೆಗೆ ಒಂದು ಕೆಟ್ಟ ಪದವನ್ನು ತಂದಿಟ್ಟಂಗೆ ಆಗಿದೆ.
ಹೌದು.
ನಾವು ಪೂಜೆ ತಪ್ಪು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದೀವಿ ನಾವು.
ಹ್ಮ್ ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.